ಸರ್, ಈಗ ನಮಗೆ ದೀಪಾವಳಿ ಶುರು ಆಯಿತು, ಇನ್ನು ಮುಂದೆ ದೀಪಾವಳಿ ಬರುತ್ತೆ.
ಹಾಂ ಹಾಂ
ಲಾಸ್ಟ್ ಟೈಮ್ ನಾವು ದಸರಾಕ್ಕೆ ಸಂಬಂಧಪಟ್ಟಂಗೆ ಸುಮಾರು ವಿಚಾರ ನೀವು ದಸರಾ ಮುಗಿದ ಮೇಲೆ ತಿಳಿಸಿದ್ರಿ.
ಹಾಂ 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 ಹಾಂ
ಈಗ ದೀಪಾವಳಿನ ಬಂತು, ಹಂಗಾಗಿ ದೀಪಾವಳಿನಲ್ಲಿ ಯಾವ ಯಾವ ರೀತಿ ಪೂಜೆಗಳು ಮತ್ತು ಅದು ಏನಕ್ಕೆ ಯಾವ ಥರ ನಾವು ಮಾಡ್ಕೋಬೇಕು, ದೀಪಾವಳಿಗೆ ಸಂಬಂಧಪಟ್ಟಂಗೆ ಒಂದಷ್ಟು ವಿಚಾರ ನಮ್ಮ ವೀಕ್ಷಕರಿಗೆ ತಿಳಿಸಿ ಸರ್.
ದೀಪಾವಳಿಗೆ ಆಮೇಲೆ ಇದು ಹಾಂ ಹಾಂ ಬಲಿಪಾಡ್ಯಮಿ, ಆಮೇಲೆ ತಿರುಪತಿ ಇದ್ರ ಜಾಗದ್ದಂತ ಅದು
ಹ್ಞೂ ಬಲಿಪಾಡ್ಯಮಿ ಬಲಿಪಾಡ್ಯಮಿ ಹ್ಞೂ ಹಾಂ, ತಿರುಪತಿದೊಂದು ಅದೊಂದು ಎರಡು ಜಾಗ ನೀವು ಹೇಳಿದ್ರಿ.
ಅದು ಇದು ಬಲಿಪಾಡ್ಯಮಿ ಇದು ಮುಖ್ಯವಾದ್ದು ಏನು ಅಂದರೆ ನರಕ ಚತುರ್ದಶಿ ಬರುತ್ತೆ, ಅದಕ್ಕೆ ಮುಂಚೆ ನೀರು ತುಂಬ ಹಬ್ಬ ಅಂತ ಬರುತ್ತೆ.
ಹ್ಞೂ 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 ಹ್ಞೂ
ಹಾಂ ಹಿಂದಿನ ದಿವಸ ಎಲ್ಲ ಬಚ್ಚಲ ಮನೆಯಲ್ಲೆಲ್ಲ ಅಲಂಕಾರ ಮಾಡಿ ನೀರು ತುಂಬಿ ಎಲ್ಲ ಇದು ಮಾಡಿ ಮಾರನೇ ದಿವಸ
ಹ್ಞೂ ಹ್ಞೂ ಹ್ಞೂ
ಸೂರ್ಯೋದಯಕ್ಕೆ ಮುಂಚೆ ಸ್ನಾನ ಮಾಡಬೇಕು ಅಂತ ಇದೆ.
ಹಾಂ, ಸೊ ಬೆಳಗ್ಗೆ ಅರ್ಲಿ ಮಾರ್ನಿಂಗಲ್ಲಿ ಮಾಡ್ಕೋಬೇಕು.
ಬೆಳಗ್ಗೆ ಬೆಳಗ್ಗೆ ಮುಂಚೆ ಎಲ್ಲ ಹಾಗೆ ಮಾಡ್ತಿದ್ದರು, ಆಮೇಲೆ ಆಮೇಲೆ ಕಡಿಮೆ ಹಾಕ್ಕೊಂಡು ಬಂತದ್ದು.
ಹಾಂ ಹಾಂ ಹ್ಞೂ ಹ್ಞೂ
ಸೊ ಅದಾದಮೇಲೆ ಯಾಕೆ ನರಕನ್ನ ಇದು ಮಾಡಿರೋದ್ರಿಂದ ಅದಕ್ಕೆ ಆ ಥರ ಬಂತು.
ಹ್ಞೂ
ಆದರೆ ಇದಕ್ಕೆ ಭಾಳ ಮುಖ್ಯವಾದದ್ದು ಏನು ಅಂದರೆ ಅಮಾವಾಸ್ಯೆ ದಿವಸ ಸಾಯಂಕಾಲ
ಹ್ಞೂ
ಧನಲಕ್ಷ್ಮಿ ಪೂಜೆ ಅಂತ ಇದೆ.
ಹ್ಞೂ ಹ್ಞೂ
ಅದು ಅವತ್ತು ಹೇಗೆ ಈ ವಿಜಯದಶಮಿ ದಿವಸ ಅಥವಾ ಬೇರೆ ದಿವಸ ಇದು, ಆಮೇಲೆ ಪರಶುರಾಮ ಜಯಂತಿ ದಿವಸ ಯಾವುದನ್ನು ಏನು ನಾವು ಗಳಿಗೆ ಇದು ಏನು ನೋಡಬೇಕಾಗಿಲ್ಲ, ಟೈಮು ಯಾವುದು ರಾಹುಕಾಲ ಅದು ಇದು ಏನು ನೋಡಬೇಕಾದಿಲ್ಲ.
ಹ್ಞೂ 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 ಹ್ಞೂ
ಆವತ್ತಿನ ದಿವಸ ಆ ಅಮಾವಾಸ್ಯೆ ಅವತ್ತು ತುಂಬ ಒಳ್ಳೆಯ ದಿವಸ ಅದು. ಆ ಸಾಯಂಕಾಲ ಅವತ್ತು ಏನು ಕೆಲಸ ಬೇಕಾದ್ರೂ ಮಾಡ್ಬೋದು,
ಹಾಂ ಹಾಂ ಕೈ ಇಟ್ಟಿದ್ದೆಲ್ಲ ನೆರವೇರುತ್ತೆ.
ಎಲ್ಲ ಯಾವುದನ್ನು ಯಾವ ನಕ್ಷತ್ರ ಅದು ಇದು ಏನೂ ನೋಡಬೇಕಾದಿಲ್ಲ.
ಹಾಂ, ಧೈರ್ಯವಾಗಿ ಮಾಡ್ಬೋದು.
ಧೈರ್ಯವಾಗಿ ಅವತ್ತು ಮಾಡಬೇಕು.
ಹ್ಞೂ ಹ್ಞೂ ಹ್ಞೂ
ಮಾಡಿಬಿಟ್ಟು ಆವತ್ತು ಲಕ್ಷ್ಮೀ ಪೂಜೆ ಮಾಡಬೇಕು.
ಹ್ಞೂ ಹ್ಞೂ
ಹೇಳ್ತಾರೆ ಲಕ್ಷ್ಮೀನ ಅದೇ ಲಕ್ಷ್ಮಿ ಇದನ್ನು ಕೆಲವರೆಲ್ಲ ಸುವರ್ಣ ಇದೆಲ್ಲ ಇಡ್ತಾರೆ, ಹಾಂ ಸುವರ್ಣ ಚಿನ್ನದ್ದು ಇಡ್ತಾರೆ ಮಾಡ್ತಾರೆ.
ಹ್ಞೂ ಹ್ಞೂ ಚಿನ್ನ ಎಲ್ಲ ಇಟ್ಟು. ಹಾಂ
ಇನ್ನು ಕೆಲವರು ದುಡ್ಡುಗಳು ಇದೆಲ್ಲ ಇಡ್ತಾರೆ.
ಹ್ಞೂ ಹೌದು,
ಸಾಮಾನ್ಯವಾಗಿ ನಾವೆಲ್ಲ ನೋಡಿದ್ವಿ ಅಂಗಡಿಗಳಲ್ಲೆಲ್ಲರೂ ಇಡ್ತಾರಲ್ಲ ದುಡ್ಡೆಲ್ಲ ಇದು ಮಾಡಿ.
ತುಂಬ ಇಡ್ತಾರೆ ಇಡ್ತಾರೆ ಹೌದು.
ಹಾಂ ಧನಲಕ್ಷ್ಮಿ ಪೂಜೆ ಇದು ಅಂತ.
ಹ್ಞೂ
ಧನಲಕ್ಷ್ಮಿ ಪೂಜೆ ಅಂದರೆ ಬರೀ ಇದು ಲಕ್ಷ್ಮಿ ಬರೀ ಧನ ಒಂದೇ ಕೊಡೋದು ಅಂತಂತಲ್ಲ, ಎಲ್ಲದನ್ನೂ ಕೊಡ್ತಾಳೆ.
ಹ್ಞೂ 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 ಹ್ಞೂ
ಯಾಕೆಂದರೆ ಲಕ್ಷ್ಮಿ ಅಷ್ಟಲಕ್ಷ್ಮಿ ಅಂತ ಹೆಸರು
ಹೌದು ಹೌದು.
ಗೊತ್ತೈತಲ್ಲ, ಧನಲಕ್ಷ್ಮಿ, ಧಾನ್ಯಲಕ್ಷ್ಮಿ, ಹಾಂ ಎಲ್ಲ, ಹಾಂ ಆರೋಗ್ಯ ಲಕ್ಷ್ಮಿ, ಹೀಗೆ ಎಲ್ಲನೂ ಪ್ರತಿಯೊಂದೂ.
ಹ್ಞೂ ಹ್ಞೂ ಎಲ್ಲ ಇದೆ ಹ್ಞೂ
ಸೊ ಆದ್ದರಿಂದ ಅವತ್ತಿಂದು ಅರ್ಧ ದಿವಸ ಏನಿದೆ ಸಾಯಂಕಾಲಕ್ಕೆ ತುಂಬ ಒಳ್ಳೆಯ ದಿವಸ ಅವತ್ತು.
ಹ್ಞೂ ಹ್ಞೂ ಹ್ಞೂ
ಯಾಕೆಂದರೆ ಧನಲಕ್ಷ್ಮಿ ಲಕ್ಷ್ಮಿ ಇರೋದು
ಹ್ಞೂ
ವಿಷ್ಣುವಿನ ವಕ್ಷಸ್ಥಳದಲ್ಲಿ, ಎದೆನಲ್ಲಿ.
ಎದೆಯಲ್ಲಿ ಅಂದರೆ ಹೃದಯದ ಹತ್ರ.
ಹಾಂ, ಹೃದಯದಲ್ಲಿ, ವಿಷ್ಣು ಹೃದಯದಲ್ಲಿ ಪದ್ಮಲೋಕ ಅಂತ ಇದೆ.
ಹಾಂ, ಹೃದಯದ ಹತ್ರ. ಹ್ಞೂ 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 ಹ್ಞೂ
ವಿಷ್ಣು ಹೃದಯದಲ್ಲಿ ಆ ಪದ್ಮಲೋಕದಲ್ಲಿ ಮಹಾಲಕ್ಷ್ಮಿ ಇರೋದು.
ಹ್ಞೂ
ಆ ಪ ಆ ಪದ್ಮಲೋಕ ಎಷ್ಟು ದೂರ ಇದೆ ಅಂದರೆ, ಮಹಾವಿಷ್ಣುವಿನ ಹೃದಯದಲ್ಲಿ ಅದನ್ನು ಪ್ರವೇಶ ಮಾಡಿ ಎಷ್ಟೋ ಸಾವಿರಾರು ಗಟ್ಟಲೆ ಮೈಲಿ ಹೋಗಬೇಕು ಒಳಗಡೆ.
ಹ್ಞೂ ಹ್ಞೂ <laughs> ನೋಡಿ, ಎಷ್ಟು ಇಮ್ಯಾಜಿನೇಷನ್ ಕೂಡ ನಮಗೆ ಕಷ್ಟ ಐತೆ.
ಹೋದ ಮೇಲೆ ಅಲ್ಲಿ ಮಧ್ಯ ಮಧ್ಯದಲ್ಲಿ ಎಲ್ಲ ಇದು ಕೆಲ ಎಲ್ಲ ಸರೋವರಗಳು ಸಿಕ್ಕತ್ತೆ.
ಹಾಂ, ಅದರಲ್ಲಿ ಕೂಡ ಅಲ್ಲಿ ಕೂಡ.
ಒಂದಾದ್ಮೇಲೆ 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 ಒಂದು ಹಾಲಿಂದು, ಬೆಣ್ಣೆದು, ತುಪ್ಪದ್ದು, ಜೇನುತುಪ್ಪದ್ದು,
ಹಾಂ, ಓಕೆ.
ಹಣ್ಣಿನ ರಸಗಳದ್ದು ಇದು, ಆಮೇಲೆ ಇದು ನೀರಿಂದು, ಇದೆಷ್ಟು ಇದೆಲ್ಲ ಆದಮೇಲೆ ಕ್ಷೀರಸಾಗರ ಬರುತ್ತೆ.
ಹ್ಞೂ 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 ಹ್ಞೂ
ಆ ಕ್ಷೀರಸಾಗರ ಮಧ್ಯದಲ್ಲಿ ಮಹಾಲಕ್ಷ್ಮಿ ಇರೋದು.
ಹ್ಞೂ ಓಹೋ,
ಮಹಾಲಕ್ಷ್ಮಿ ಅಷ್ಟು ಕಷ್ಟ ಸಿಕ್ಕೋದಕ್ಕೆ, ಭಾಳ ಕಷ್ಟ.
ತುಂಬ ಕಷ್ಟ, ತುಂಬ ದೂರ ಇದ್ದಾರೆ.
ಅಲ್ಲಿ
ಹ್ಞೂ
ಆ ಮಹಾಲಕ್ಷ್ಮಿ ಸಹಸ್ರ ಸಹಸ್ರ ಕಮಲಗಳಿರುತ್ತೆ ಆ ಸರೋವರದಲ್ಲಿ.
ಹ್ಞೂ ಹ್ಞೂ ಹ್ಞೂ
ಅದರ ಮಧ್ಯದಲ್ಲಿ ಒಂದು ದೊಡ್ಡ ಕಮಲ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಆ ಕಮಲದ ಮಧ್ಯದಲ್ಲಿ ಮಹಾಲಕ್ಷ್ಮಿ ಇರೋದು.
ಹ್ಞೂ
ಅದಕ್ಕೇ ಪ ಲಕ್ಷ್ಮಿಗೆ ಪದ್ಮ ಅಂತ, ಪದ್ಮಾವತಿ ಅಂತ ಹೆಸರು.
ಹ್ಞೂ ಹ್ಞೂ
ಪದ್ಮದಲ್ಲಿ ಅಂದರೆ ಇರೋದು, ಪದ್ಮ ಅಂದರೆ ಕಮಲ, ಮಧ್ಯದಲ್ಲಿರೋದ್ರಿಂದ.
ಕಮಲ. ಹಾಂ ಹಾಂ ಹಾಂ.
ಹಾಗೆ ನಾವು ಆ ಥರ ಭಾವಿಸ್ಕೊಂಡು ಇರೋದು. ಈಗ ಹೇಳಿದ್ದನ್ನು ನಾನು, ಪದ್ಮಲೋಕ ಇರೋದು ಅಲ್ಲೇ,
ಹ್ಞೂ ಹ್ಞೂ ವಿಷ್ಣು ಮಹಾವಿಷ್ಣುವರ ಹೃದಯದಲ್ಲಿ.
ಅಲ್ಲಿ ವಕ್ಷಸ್ಥಲದಲ್ಲಿ, ಆ ಹೃದಯದಲ್ಲಿ.
ಹ್ಞೂ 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 ಹ್ಞೂ
ಅಲ್ಲಿ ಹೋಗ್ಬೇಕು ಆವಾಗ, ಯಾಕಂದರೆ ಯಾರಿಗೆ ಹೋಗೋದಕ್ಕೆ ಆಗತ್ತಾ ಹೇಳಿ, ಕಷ್ಟ ಅದು.
ಕಷ್ಟ ಆಗ.
ಇರೋದು ವಿಷಯ ಹಾಗೆ ಅಲ್ಲಿ ಅಲ್ಲಿ ಆಮೇಲೆ ಅಲ್ಲಿ ಅದು ಸುತ್ತಲೂ ಮಹಾಲಕ್ಷ್ಮಿ ಸುತ್ತಲೂ ಎಲ್ಲ ಶ್ವೇತ ಗಜಗಳಿದೆ, ಆನೆಗಳು.
ತಪಸ್ವಿಗಳು ತುಂಬ ದೈವಾಂಶ ಇರೋರು ಹೋಗ್ಬೋದು. ಹ್ಞೂ ಹ್ಞೂ ಹ್ಞೂ
ಆನೆಗಳು ಅಮೃತನ ಇದು ಮಾಡ್ತಾ ಇರುತ್ತೆ, ದೇವಿ ಮೇಲೆ ಹಾಕ್ತಾ ಇರುತ್ತೆ.
ಹಾಂ, ಆಗ್ತಾ ಇರುತ್ತೆ. Okay okay.
ಅದಕ್ಕೆ ಎರಡು ಇದು ಆನೆ ತೋರಿಸಿರ್ತಾರೆ ನೋಡಿ.
ಹ್ಞೂ ವೈಟು ಬಿಳಿವೆ ಆಲ್ಮೋಸ್ಟು ಚಿತ್ರಗಳಲ್ಲಿ ಇರುತ್ತೆ.
ಸಾಮಾನ್ಯವಾಗಿ ಸಾಮಾನ್ಯವಾಗಿ ಶಿವಾಲಯದಲ್ಲಿ, ಈಶ್ವರನ ದೇವಸ್ಥಾನದಲ್ಲಿ ನಾವು ಹೋಗ್ತಾ ಒಳಗಡೆ ಗರ್ಭಗುಡಿ ಪ್ರವೇಶ ಮಾಡೋದಕ್ಕೆ ಮುಂಚೆ ಮೇಲ್ಗಡೆ ಇದಿರುತ್ತಲ್ಲ ಸೂರು, ಅಲ್ಲಿ ತೊಲೆ ಇರುತ್ತಲ್ಲ, ಅಲ್ಲಿ ಗಜಲಕ್ಷ್ಮಿ ಇರುತ್ತೆ.
ಹ್ಞೂ ಹ್ಞೂ ಹಾಂ, ಹೌದು. ಹಾಂ, ಅದು ಅಬ್ಸರ್ವ್ ಮಾಡಿಲ್ಲ.
ಗಜಲಕ್ಷ್ಮಿ ಕುಬೇರ ಇಬ್ಬರೂ ಈಶ್ವರನಿಗೆ ಶಿಷ್ಯರು.
ಹ್ಞೂ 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 ಅಂದರೆ ಈ
ಇವ್ರಿಗೆ ಐಶ್ವರ್ಯ ಬರ್ಬೇಕಾದ್ರೆ ಈಶ್ವರ ಐಶ್ವರ್ಯ ಆಶೀರ್ವಾದ ಮಾಡಬೇಕು.
ಓಕೆ, ಅಂದರೆ ಇವರು ಇಷ್ಟೆಲ್ಲ ಲಕ್ಷ್ಮಿ ಅಂದರೆ ನಮಗೆ ಧಾನ್ಯ ಲಕ್ಷ್ಮಿ, ಧನಲಕ್ಷ್ಮಿ ಅಂದ್ಕೊಳ್ಳಿ ಎಲ್ಲ ಸಿಗ್ ತುಂಬ ಕೊಡ್ತಾರೆ ಅಂದರೆ ಅದು ಅವ್ರಿಗೆ ಗುರುಗಳು ನಾವು ಶಿವ.
ಎಲ್ಲ ಇದೆಲ್ಲ ಇದೆಲ್ಲ ಗುರುಗಳು ಈಶ್ವರನೇ, ಈಶ್ವರನು ಕುಬೇರನ್ ಕೊಡೋದು ಈಶ್ವರನೇ, ಮಹಾಲಕ್ಷ್ಮಿಗೂ ಈಶ್ವರನೇ.
ಓಕೆ. ಹಾಂ ಹಾಂ, ಈಶ್ವರನೇ.
ಹಾಗೆ
ಹಾಂ, ಅಂದರೆ ಮೇಯ್ನ್ ಲೀಡ್ರ್ ಅವರೇ, ಮೇಯ್ನ್ ಲೀಡ್ರ್ ಲೀಡ್ರ್ ಅವರೇ ಈಶ್ವರನೇ.
ಹಾಂ ಹೌದು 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 ಸರಿ. ಹಾಗೆ ಆವತ್ತಿನ ದಿವಸ ಈ ಪೂಜೆನ ಮಾಡೋದು ತುಂಬ ಒಳ್ಳೆಯದು ಅವತ್ತು.
ಹ್ಞೂ ಹ್ಞೂ ಹ್ಞೂ
ಅದಾದಮೇಲೆ ಪ ಪಾಡ್ಯ ಬರುತ್ತೆ. ಅದು ಅದು ಅವತ್ತು ಬಲಿಪಾಡ್ಯಮಿ, ಅದು ಎಲ್ಲರಿಗೂ ಗೊತ್ತಿರೋ ಹಾಗೆ ಬಲೀಂದ್ರನ ಪೂಜೆ.
ಬಲಿಪಾಡ್ಯ. ಹ್ಞೂ ಹ್ಞೂ ಹ್ಞೂ
ಭೂಮಿ ಪೂಜೆ ಮಾಡಬೇಕು ಅವತ್ತು ಭೂಮಿನ.
ಹಾಂ.
ಯಾಕೆಂದರೆ ಬಲೀಂದ್ರ ಭೂಮಿನ ಆಳಿದವನು ಅವನು ಇಲ್ಲಿ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಅವನಿಗೆ ಇದು ವಾಮನಾವತಾರದಲ್ಲಿ ಮಹಾವಿಷ್ಣುವನ್ನು ಕೆಳಗಡೆ ಪಾತ್ರಕ್ಕೆ ತಳ್ಳಿಬಿಡ್ತಾರೆ.
ಹೌದು ಹೌದು.
ಸೊ ಪ್ರತಿ ವರ್ಷ ಆ ಬಲಿಪಾಡ್ಯಮಿ ದಿವಸ ಬಂದವನು ತನ್ನ ಭೂಮಿನ ನೋಡೋಕ್ಕೆ ಬರ್ತಾನೆ.
ಅವ್ರು ಬರ್ತಾರಾ?
ಹೌದು, ಬಂದು ನೋಡೋದಕ್ಕೆ.
ಹಾಂ.
ಯಾಕೆಂದರೆ ಚಿರಂಜೀವಿ ಅವರೆಲ್ಲ, ಅವ್ರುಗಳೆಲ್ಲ ಎಷ್ಟೋ ಸಾವಿರಾರು ವರ್ಷ ಬದುಕ್ತಾರೆ ಅವರು.
ಹ್ಞೂ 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 ಹ್ಞೂ
ಅಂದರೆ ಈಗ ನಮ್ಮ ಭೂಮಿಗೆ ಬಂದರೆ ಇಲ್ಲಿಗೆ ಅವನಿಗೆ ಸಿಕ್ಕೋದು ಬರೀ ಹೊಗೆ ಈ ಥರದೇ. ಹಾಂ ಹಾಂ ಟ್ರಾಫಿಕ್ಕು, ಹಾಂ ಬರೀ ಇದು ಕರಪ್ಷನ್ನು, ಈ ಥರದೇ ನೋಡೋಕ್ಕೆ ಬರ್ಬೇಕು ಅವನು.
ಟ್ರಾಫಿಕ್ಕು. ಹಾಂ. ಹ್ಞೂ. ಅವರು ಆಳ್ವಿಕೆ ಮಾಡಿದ ಭೂಮಿ ಬೇರೆ.
ಅದೇ ಅಂಥ ಭೂಮಿ ಅಂಥ ಭೂಮಿಗೆ ನೋಡೋಕ್ಕೆ ಸಿಕ್ಕಲ್ಲ ಇವಾಗ.
ಇಲ್ಲ, ಸಿಗಲ್ಲ.
ಹಾಂ ಇದೇನಪ್ಪ ಹೀಗಾಗುವುದೇ ಗತಿ ಅಂತ ಅಂತಾರೆ. ಆಮೇಲೆ ಹಾಂ ಕರಪ್ಷನ್ನು, ಭ್ರಷ್ಟಾಚಾರ, ಹಾಂ ಹಾಗೆ ಈಗ ವಿಪರೀತಕ್ಕೆ ಹೋಗ್ಬಿಟ್ಟಿದೆ.
ಹೌದು ಹೌದು ಹೌದು, ತುಂಬ ಅತಿ ಆಯಿತು.
ಈ ಪ್ರಳಯ ಒಂದೇ ಗತಿ ನಮಗೆ, ಅದಾಗದೆ ಹೊರತು ಸರೋಗಲ್ಲ ಯಾವುದು,
ಸರಿ ಹೋಗಲ್ಲ. ಹೌದು.
ಎಲ್ಲ ಕ್ಲೀನಾಗಿಬಿಡಬೇಕು. ಹಾಂ ಸರಿ.
ಅವರು ಈಗ ಬಲಿ bali chakravarthi ಸರ್, ಅವ್ರಿಗೆ ಪ್ರೆಸೆಂಟು ಅಂದರೆ ಪಾತಾಳಕ್ಕೆ ಅವರನ್ನು ಮಹಾವಿಷ್ಣು ವಾಮನ ಅವತಾರದಲ್ಲಿ ತುಳಿದಿದ್ದು ಗೊತ್ತು, ತುಳಿದ ಮೇಲೆ ಏನಾದರು ಅನ್ನೋದು ಗೊತ್ತಿಲ್ಲ
ಹಾಂ ಹಾಂ ಹ್ಞೂ ಹ್ಞೂ ಆ ಲೋಕದಲ್ಲಿದ್ದಾರೆ, ಆ ಪಾತಾಳ ಲೋಕನ ಆಳ್ತಾ ಇದ್ದಾರೆ ಅದನ್ನು.
ಪಾತಾಳ ಲೋಕದಲ್ಲಿ. ಹಾಂ ಹಾಂ ಹಾಂ.
ಆಮೇಲೆ ಅವರು ಮುಂದೆ ಇಂದ್ರ ಆಗ್ತಾರೆ ಅವರು.
ಹ್ಞೂ ಹ್ಞೂ ಹ್ಞೂ
ಪಾತಾಳ ಲೋಕದಲ್ಲಿ ಇದು ಮಾಡಿಕೊಂಡು ಅಲ್ಲಿ ಅವನಿಗೆ ತುಂಬ ಅದೃಷ್ಟ. ಯಾಕೆಂದರೆ ಮಹಾವಿಷ್ಣುನೇ ಅಲ್ಲಿ ಅವನು ಅಲ್ಲಿ ದ್ವಾರ ಪಾಲಕನ ಥರ ನಿಂತಿದ್ದಾನೆ ಅಲ್ಲಿ.
ಹ್ಞೂ ಪಾತಾಳ ಲೋಕಕ್ಕೆ.
ಹ್ಞೂ ನಿನಗೆ ನೋಡಿ ನಾನು ನಾನು ಅಲ್ಲೇ ಇರ್ತೀನಿ ನಿನ್ನ ನಿನ್ನ ಹತ್ರ ಅಂತ ಹೇಳಿದ್ದಾರೆ.
ಹಾಂ ಹಾಂ.
ಅದೊಂದು ಆಶೀರ್ವಾದ ಕೊಟ್ಟಿರೋದು.
ಅವ್ರಿಗೆ ಆಶೀರ್ವಾದ ಕೊಟ್ಟಿದ್ದಾರೆ.
ಹ್ಞೂ ಹಾಗೆ.
ಹಾಂ.
ಯಾಕೆಂದರೆ ದಾನ ಮಾಡಬೇಕಾದ್ರೆ ಅವನು ಕೇಳೋದು ಮಹಾವಿಷ್ಣು ಬರೋದು ಚಿಕ್ಕ ಹುಡುಗನ ಥರ ಬರೋದು ಅಲ್ಲಿ.
ಹ್ಞೂ. ಹೌದು, ಮೂರು ಹೆಜ್ಜೆ ಕೇಳ್ತಾರೆ ಅಂತ.
ನಂಗೆ ಮೂರು ಹೆಜ್ಜೆ, ಅಯ್ಯಯ್ಯೋ ಮೂರು ಹೆಜ್ಜೆ ಕೇಳ್ತೀಯಲ್ಲಪ್ಪ, ಬೇಕಾದಷ್ಟು ತಗೋ, ನನ್ಗೆ ಬೇಕಾದಷ್ಟಿದೆ ಅಂತ.
ಹಾಂ.
ಅವಾಗ ಶುಕ್ರಾಚಾರ್ಯರು ಹೇಳ್ತಾರೆ, ಏ ನಂಬೇಡ ಅವನ್ನ ಅಂತ ಹೇಳ್ತಾರೆ.
ಹೌದು ಹೌದು. ಹಾಂ. ಅಂದರೆ ಎಚ್ಚರಿಕೆ ಕೊಟ್ಟರು ಅವರು.
ಹಾಂ
ಅವ್ರಿಗೆ ಗೊತ್ತಿತ್ತಾ ಶುಕ್ರಾಚಾರ್ಯ ಅವ್ರಿಗೆ?
ಶುಕ್ರಾಚಾರ್ಯ ಗೊತ್ತಿತ್ತು. ಯಾರಿಗೆ ಯಾರಿಗೆ ಗೊತ್ತಿತ್ತು?
ಶುಕ್ರಾಚಾರ್ಯ ಅವ್ರಿಗೆ ಈಗ ವಾಮನ ಅವತಾರದಲ್ಲಿ ಬಂದಿದ್ದು ಯಾರು ಅನ್ನೋದು ಗೊತ್ತಿತ್ತಾ? ವಿಷ್ಣು ಅವತಾರದವ್ರು ಇವರು ಅಂತ ಅವ್ರಿಗೆ ಶುಕ್ರಾಚಾರ್ಯರಿಗೆ ಗೊತ್ತಿತ್ತು, ಬಟ್ ಅದನ್ನ ತಿಳ್ಸೋಕ್ಕಾಗಿಲ್ಲ ಆ ಟೈಮ್ನಲ್ಲಿ ಇವರಿಗೆ.
ಶುಕ್ರಾಚಾರ್ಯರು ಗೊತ್ತಿತ್ತು ಎಲ್ಲ. ಯಾಕೆ ಅದೇ ಆಮೇಲೆ ಹೇಳ್ತಾರೆ, ಈ ಬಂದಿರೋ ಸಾಮಾನ್ಯ ವ್ಯಕ್ತಿ ಅಲ್ಲ ಮಹಾವಿಷ್ಣು, ನೀವು ಮೋಸ ಹೋಗ್ತೀಯಾ ಅಂತ ಹೇಳ್ತಾರೆ.
ಹಾಂ. ಹ್ಞೂ ಹ್ಞೂ ಹಾಂ.
ಹಾಂ ಅಯ್ಯಯ್ಯೋ ಮಹಾವಿಷ್ಣು ಬಂದರೆ ಕೇಳಿದರೆ ನಾನು ಇನ್ಯಾರು ಕೊಡಲಿ, ಎಲ್ಲ ಒಂದೇ ತಾನೇ ಈ ಪ್ರಪಂಚ, ಅವನು ಕೇಳಿದ್ದೆ ಕೊಟ್ಬಿಡ್ತೀನಿ ಅಂತಾನೆ.
ಓಕೆ. ಹ್ಞೂ ಹ್ಞೂ ಹ್ಞೂ
ಹಾಂ ಆವಾಗ ಆವಾಗ ಯಾಕೆಂದರೆ ಶುಕ್ರಾಚಾರ್ಯ ಯಾಕೆ ಹೇಳ್ತಾರೆ ಅಂದರೆ, ನೀನು ದಮನ ಮಾಡಕ್ಕೆ ಬಂದಿದ್ದಾನೆ ಅವನು ಅಂತ.
ಕೊಟ್ಬಿಟ್ರಂತ. ಹ್ಞೂ ಹ್ಞೂ ಹ್ಞೂ
ಆ ಚಿಕ್ಕ ಮಗು ಥರ ಬಂದಾಗ ಅವರು ಮೂ ಇದು ಮೂರಡಿ ಕೇಳಿದಾಗ ಒಂದಡಿ ಎಲ್ಲ ಇದಾಗತ್ತೆ, ಹಾಂ, ಮೇಲೆ ಆಗ ಆಕಾಶಕ್ಕೊಂದು ಪಾತಾಳಕ್ಕೊಂದು, ಇನ್ನೊಂದು ಎಲ್ಲಪ್ಪ ಇಡೋದು, ಎಲ್ಲನೂ ಆಕ್ರಮಿಸ್ಕೊಂಡ್ಬಿಟ್ಟಿರ್ತಾರೆ, ಜಾಗನೇ ಇರೋಲ್ಲ, ಯಾವ ಜಾಗನೂ ಇಲ್ಲ.
ಹ್ಞೂ ಭೂಮಿ ಭೂಮಿ ಆಕಾಶ. ಹಾಂ. ಹೌದು. ಹ್ಞೂ
ಏನು ಮಾಡೋದು ಅಂದಾಗ ನನ್ನ ತಲೆ ಮೇಲೆ ಇಡಪ್ಪ ಅಂತ ಹೇಳ್ತಾರೆ.
ಹ್ಞೂ
ಅವಾಗ ತಲೆ ಮೇಲೆ ಕೆಳಗಡೆಗೆ ಪಾತಾಳಕ್ಕೆ ಇದು ಮಾಡ್ತಾರೆ.
ಈ ಕಾಲಿಡೋದು. ಹಾಂ, ಅಂದರೆ ದಾನ ಕೊಡೋದ್ರಲ್ಲಿ ಅವ್ರಿಗಿಂತ ಎಕ್ಸ್ ಬೇರೆ ಮತ್ತಾರು ಅಷ್ಟು ದಾನ ಕೊಟ್ಟಿಲ್ಲ ಅನ್ನೋ ಥರ ಅವರು ಕಾಣಿಸ್ಕೊಂಡ್ರು ಲೋಕಕ್ಕೆ.
ಬಲಿಗಿಂತ ಬಲಿ ಪತ್ನಿ.
ಹ್ಞೂ. ಹಾಂ ಹಾಂ.
ಯಾಕೆಂದರೆ ಬಲಿ ಪತ್ನಿಗೆ ಅವನು ಹೇಳ್ತಾನೆ, ಬಲಿ ಬಲೀಂದ್ರ ಮಹಾರಾಜ, ಹಾಂ ನೋಡು ನಾವೆಲ್ಲ ಕೊಟ್ಬಿಟ್ಟಿದ್ದೀವಿ, ಹಾಂ ನಮ್ಮ ಹತ್ರ ಇನ್ನೇನೂ ಇಲ್ಲ, ಹಾಂ ಇನ್ನೇನು ಕೊಡೋದು ಅಂತ ಅಂದ್ಬಿಟ್ಟು ಅಂದಾಗ ಆವಾಗ ಪತ್ನಿ ಹೇಳ್ತಾಳೆ, ಯಾಕೆ ಹೀಗೆ ಹೇಳ್ತಾ ಇದ್ದೀಯ ನೀನು, ನಾವು ಕೊಟ್ಟಿದ್ದೀವಿ ಅಂತ, ನಮ್ಮದೇನಿದೆ ಇದೆಲ್ಲ ಅವಂದೇ ತಾನೇ ಅಂತ ಹೇಳ್ತಾಳೆ.
ಹ್ಞೂ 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 ಹಾಂ ಹಾಂ, ನೋಡಿ ಅಲ್ಲೂ ಕೂಡ ಎಷ್ಟು ಒಂದು ವಿಚಾರ ತಿಳ್ಕೊಂಡು ಇದು ಇದು ಮಾಡ್ತಾ ಇದ್ದಾರೆ.
ಅಂದರೆ ಅವಳು ಪತ್ನಿ ಎಂಥ ಅವಳು ನೋಡ್ಕೊಳ್ಳಿ.
ಹಾಂ, ಅಂದರೆ ಇದೆಲ್ಲ ನಮ್ಮದಲ್ಲ ಅನ್ನೋದನ್ನು ಅವರು ತಿಳ್ಕೊಂಡಿದ್ದಾರಲ್ಲ.
ಹಾಂ ಹಾಂ ಅವ ಅವಾಗ ಗೊತ್ತಾಗತ್ತೆ, ಹೌದೌದು ನೀನು ಹೇಳೋದು ನಿಜ ಸರಿ, ನಮ್ಮದೇನಿದೆ ಎಲ್ಲ ಅವಂದೇ ತಾನೇ ಅಂತ.
ಹ್ಞೂ.
ಹಾಂ ಆವಾಗ ಅದೆಲ್ಲ ಆದಮೇಲೆ
ಆ ಥರ. ಹ್ಞೂ
ಇದು ಮೂರನೇ ಇದು ನನ್ನ ಮೇ ಇದ್ರ ಮೇಲೆ ಇಡಬೇಕು ಅಂತ ಹೇಳ್ತಾನೆ. ಅಲ್ಲಿ ಅಲ್ಲಿಗೆ ಅದು ಮುಗಿಯುತ್ತದು ಬಲಿಪಾಡ್ಯಮಿ ದಿವಸ ಅದು ಹಾಗೆ.
ಹ್ಞೂ. ಮುಗೀತು ಅವ್ರ ಕತ್. ಹೌದು. ಹ್ಞೂ ಹ್ಞೂ
ಆ ವರ್ಷಕ್ಕೊಂದ್ಸರಿ ನೀನು ಬಂದು ನಿನ್ನ ನೀ ಆಳಿದ ಭೂಮಿನ ನೋಡ್ಕೊಳ್ಳಪ್ಪ ಅಂತ ಹೇಳಿ ಹೇಳ್ತಾರೆ.
ಹ್ಞೂ ಹ್ಞೂ
ಅವತ್ತು ಈಗಲೂ ಬಂದು ಈಗ ಈಗ ಏನು ಮಾಡ್ತಾರೆ ಅಂತ ಯಾರಿಗೂ ಗೊತ್ತಿಲ್ಲ ಅದು.
ಹ್ಞೂ.
ಹಾಂ, ಈಗ ಬಂದರೆ ಈ ಪಟಾಕಿ ಹೊಗೆ ಇರುತ್ತೆ ಅಷ್ಟೇ.
ಪಟಾಕಿಗಳು. ಹಾಂ, ಒಂದು ಹಬ್ರ ಹಬ್ಬದ ಸಂಭ್ರಮ ಇರುತ್ತೆ.
ಗಲಿ ಗಲೀಜು ಎಲ್ಲ ಕಡೆನೂ, ಹಾಂ, ಅದನ್ನು ನೋಡೋಕೆ ಬರಬೇಕಷ್ಟೇ ಬಲಿ.
ಹಾಂ ಹಾಂ. ಹ್ಞೂ.
ಈಗ
ಅಂದರೆ ನಾವು ಏನು ಮಾಡಬೇಕಿತ್ತು ಸರ್ ಈಗ ಒರಿಜಿನಲ್ ನಾವು ಯಾವ ಥರ ಆಚರಣೆ ಮಾಡಬೇಕಿತ್ತು?
ಅದಕ್ಕೆ ಏನು ಅಂದರೆ ದೀಪಗಳು ಹಚ್ಚೋದು ಗೊತ್ತಾಯ್ತು.
ಹ್ಞೂ ಹ್ಞೂ
ಇದು ಈ ಪಟಾಕಿ ಇದೆಲ್ಲ ಯಾರಿಂದ ಬಂದಿದೆ ಅಂದರೆ ಅದು ರಾಕ್ಷಸರಿಂದ ಬಂದಿರೋದು.
ಹ್ಞೂ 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 ಹ್ಞೂ
ಅದು ಮೊದಲು ಚೈನಾದಲ್ಲಿ ಚೈನೀಸಿಂದ ಬಂದು ಬಂದಿದ್ದು, ಗೊತ್ತಾಯ್ತಲ್ಲ.
ಹ್ಞೂ ಹ್ಞೂ ಹ್ಞೂ.
ಹಾಂ, ಅದು ಈ ಸ್ಫೋಟ ಮಾಡೋದೆಲ್ಲ ಅದು ರಾಕ್ಷಸರಲ್ಲಿ ಜಾಸ್ತಿ ಅದು.
ಓಕೆ. ಹ್ಞೂ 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 ಹ್ಞೂ. ಹಾಂ ಹಾಂ.
ಅದಕ್ಕೋಸ್ಕರ ಅದನ್ನು ನಾವು ಉಪಯೋಗಿಸ್ಬಾರ್ದು.
Okay okay. ಅದರಿಂದ ಮಾಲಿನ್ಯನೂ ಐತೆ ತುಂಬ.
ಹಾಂ,
ತುಂಬ ಸಣ್ಣ ಮಕ್ಕಳಂತೂ ಕಣ್ಣುಗಳು ಸುಮಾರು ಸರಿ ಕಣ್ಣುಗಳು ಕಳ್ಕೊಂಡಿದ್ದಾರೆ.
ಓ ಅದು ಅಷ್ಟೇ, ಅದೆಲ್ಲ ಆಗುತ್ತೆ ಬೇಕಾದಷ್ಟು, ಅದನ್ನು ನಿಲ್ಲಿಸಬೇಕು.
ತೊಂದರೆಗಳಾಗೈತೆ, ತುಂಬ ಜನಕ್ಕಾಗೈತೆ.
ಸೊ ಆದ್ದರಿಂದ ಬಲಿಪಾಡ್ಯಮಿ ದಿವಸ ಅದಾದಮೇಲೆ ಬಲಿ ಇದನ್ನು ಸಂಸ್ಮರಿಸ್ಕೊಳ್ಳೋದು ಅಷ್ಟೇ.
ಹ್ಞೂ
ಆಮೇಲೆ ಮಾರನೇ ದಿವಸ ಯಮದ್ವಿತೀಯ ಅಂತ.
ಹ್ಞೂ. ಹಾಂ ಹಾಂ.
ಯ ಯಮದ್ವಿತೀಯ ಅಂದರೆ ಅವತ್ತು ಅವತ್ತಿನ ದಿವಸ ಯಮಧರ್ಮರಾಯ ತನ್ನ ತಂಗಿ ಮನೆಗೆ ಹೋಗ್ತಾರೆ.
ಯಮದ್ವಿತೀಯ. ಹಾಂ. ಹ್ಞೂ ಹ್ಞೂ.
ತಂಗಿ ಯಾರಂದರೆ ಯಮುನಾದೇವಿ.
ಯಮುನಾ ದೇವಿ.
ಹಾಂ, ಯಮನ ತಂಗಿ ಹೆಸರು ಯಮುನಾ, ಯಮುನ ಯಮಿ ಅಂತ, ಯಮ ಯಮಿ.
ಹಾಂ ಹಾಂ ಹಾಂ. ಯಮ ಯಮುನ. ಹೆಸರಲ್ಲೇ ಬರುತ್ತೆ. ಹಾಂ ಹಾಂ.
ಯಮನ ತಂಗಿ ಹೆಸರು ಯಮುನಾದೇವಿ.
ಯಮುನ. ಹ್ಞೂ ಹ್ಞೂ. ಒಂದೇ ನೇಮಲ್ಲೇ ಬರುತ್ತೆ ಎರಡೂ, ಒಂದೇ ಹೆಸರಲ್ಲೇ ಸಿಗುತ್ತೆ ಎರಡೂ.
ಹಾಂ ಹೌದು.
ಹ್ಞೂ
ಆವಾಗ ಅವತ್ತಿನ ದಿವಸ
ಹ್ಞೂ
ಯಮಿ ತನ್ನ ಅಣ್ಣನಿಗೆ ಸತ್ಕಾರ ಮಾಡ್ತಾಳೆ.
ಹ್ಞೂ ಹ್ಞೂ
ಎಲ್ಲ ಬೇರೆ ಬೇರೆ ಭಕ್ಷ್ಯಭೋಜಗಳನ್ನೆಲ್ಲ ಮಾಡಿ ಊಟಕ್ಕೆ ಬಡಿಸಿ
ಹ್ಞೂ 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 ಪಡ್ಕೋತಾರೆ.
ಅಣ್ಣನಿಗೆ ಅಣ್ಣನಿಂದ ಆಶೀರ್ವಾದ ಪಡ್ಕೊಳ್ತಾಳೆ. ಅದಕ್ಕೆ ಯಮದ್ವಿತೀಯ ಅಂತ.
ಹ್ಞೂ ಹ್ಞೂ
ಅವತ್ತಿನ ದಿವಸ ನಾವುಗಳು ಏನು ಮಾಡಬೇಕು ಅಂದರೆ ಎಲ್ಲರೂ ದಕ್ಷಿಣ ದಿಕ್ಕು ಇದೆಯಲ್ಲ ಸಾಯಂಕಾಲ, ದಕ್ಷಿಣ ದಿಕ್ಕು ಒಂದು ದೀಪ ಇದೆ ನೋಡಿ, ಒಂದು ದೀಪನ.
ಹ್ಞೂ ಹ್ಞೂ ಹಾಂ ಹಾಂ ಹ್ಞೂ.